ತಾವರೆ ಹೂವು ಹಾಗೆ ಅರಳಿದೆ ನಿನ್ನ ಕಣ್ಣು, ತಾವರೆ ಹೂವು ಹಾಗೆ ಅರಳಿದೆ ನಿನ್ನ ಕಣ್ಣು. ಹಣ್ಣು ಹಣ್ಣು ನನಗ್ ನೀನು ಹೆಣ್ಣು, ಹೃದಯಕ್ಕೆ ನೀನು ಸಿಹಿಯಾಗಿದ್ದೀಜೇನು ನೀನು. ತಾವರೆ ಹೂವು ಹಾಗೆ ಅರಳಿದೆ ನಿನ್ನ ಕಣ್ಣು, ದಿನ ದಿನ ನೀನು ತರ ತರ ಹಣ್ಣು, ನನಗೆ ನೀನೇ ಕಾಣೆ ಮಾವಿನ ಹಣ್ಣು. ಹುಳಿ ಹುಳಿ ಅಲ್ಲ, ಕಾಯಿ ಕಾಯಿ ಅಲ್ಲ, ರುಚಿಯಾಗಿದೆಯೇ ನನಗೆ ಸಿಹಿ ಹಣ್ಣು. ತಾವರೆ ಹೂವು ಹಾಗೆ ಅರಳಿದೆ ನಿನ್ನ ಕಣ್ಣು, ತಾವರೆ ಹೂವು ಹಾಗೆ ಅರಳಿದೆ ನಿನ್ನ ಕಣ್ಣು.